ಇವತ್ತಿನ ವಿಷಯ ಮನಸ್ಸಿನ ಸಮತೋಲನ ಮತ್ತು ಸಮಚಿತ್ತತೆ ಹೇಗೆ ಪಡೆಯುವುದು. ನೋಡಿ, ಸಮಚಿತ್ತ ಎಂದರೆ ಮನಸ್ಸಿನ ಸಮತೋಲನ, ದ್ವಂದ್ವಗಳ ನಡುವೆ ಸಮತ್ವ. ಅಂಗಡಿಯ ತಕ್ಕಡಿಯಲ್ಲಿ ಸಾಮಾನುಗಳನ್ನು ತೂಕುವುದು ನಾವು ನೋಡಿದ್ದೇವೆ. ಎರಡು ತಟ್ಟೆಗಳು ನಿಖರವಾಗಿ ಸಮಪಾತದಲ್ಲಿದ್ದಾಗ ಅದು ಸರಿಯಾದ ಮಾಪನ ಮಧ್ಯದಲ್ಲಿ ನಿಂತರೆ ಅದು ಸಮತ್ವ. ಗೀತೆಯಲ್ಲಿ ಭಗವಂತನ ಹೇಳುತ್ತಾನೆ, ಸಮಚಿತ್ತವೇ ಯೋಗದ ಮೂಲತತ್ವ. ಯಾವುದೇ ಅತಿರೇಕಕ್ಕೆ ಹೋಗುವವ ಎಂದಿಗೂ ಯೋಗಿಯಾಗಲಾರ. ಅನುಭೋಗಿಗೆ ವಿರುದ್ಧವಾಗಿರಬಹುದು, ಆದರೆ ಯೋಗಿಯಾಗಲು ಸಾಧ್ಯವಿಲ್ಲ. ಅದು ತ್ಯಾಗ ಇರಬಹುದು. ಒಂದು ವೇಳೆ ನಿಘಂಟಿನಲ್ಲಿ ನಾವು ಹುಡುಕಿದರೆ ಭೋಗಿ ಎಂಬ ಪದ ವಿರುದ್ಧವಾದ ಪದ ಯೋಗಿ ಎಂದೇ ಹೇಳಿದೆ. ನಿಘಂಟಿನಲ್ಲಿ ಭೋಗಿ ಎದುರು ಯೋಗಿ ಎಂಬ ಪದವನ್ನು ಬರೆಯಲಾಗಿದೆ. ಆದರೆ ಪರಮಾತ್ಮ ಭೋಗಿಗೆ ವ್ಯತಿರಿಕ್ತವಾಗಿ ಯೋಗಿ ಎಂದು ಹೇಳಲಾಗುವುದಿಲ್ಲ. ಯೋಗಿ ಎಂದರೆ ಆನಂದದ ಮೇಲೆ ಆಸಕ್ತಿಯನ್ನು ಹೊಂದುವವನೂ ಅಲ್ಲ, ದುಃಖವನ್ನು ದ್ವೇಷಿಸುವವನೂ ಅಲ್ಲ. ಅವನು ಯಾವುದೇ ಆಯ್ಕೆಯಲ್ಲಿರುವುದಿಲ್ಲ. ಆಯ್ಕೆ ಮಾಡಿದರೆ ಅವನು ಅದೇ ಬಹಳ ಹೊತ್ತು ನಿಲ್ಲುವುದಿಲ್ಲ. ಕೆಲವೇ ಸಮಯದಲ್ಲಿ ಇನ್ನೊಂದು ತುದಿಗೆ ಬರುತ್ತಾನೆ. ವಿಷಯಗಳ ಭೋಗದಲ್ಲಿರುವವನಿಗೆ ವೈರಾಗ್ಯ ಸುಖವನ್ನುಂಟು ಮಾಡುವ ಹಾಗೆ ತೋರುತ್ತದೆ. ತ್ಯಾಗದಲ್ಲಿರುವವನಿಗೆ ಭೋಗದ ಸುಖದ ಭಾಸವಾಗುತ್ತದೆ. ಆದರೆ ಯೋಗಿ ಎರಡನ್ನೂ ಮೀರಿದವನು. ಮನಸ್ಸು ಇರುವವರೆಗೆ ಜೀವನದಲ್ಲಿ ಆಯ್ಕೆಗಳು ಇರುತ್ತವೆ. ಯಾವಾಗ ವ್ಯಕ್ತಿ ಆ ಮನಸ್ಸು ಮೆಟ್ಟಿ ನಿಲ್ಲುವನು, ಆಗ ಮಾತ್ರ ಅವನು ಸಮತ್ವವನ್ನು ಸಿದ್ಧಿಗೊಳ್ಳಲು ಸಾಧ್ಯ. ಒಬ್ಬ ಸಂಸಾರಿ ಮತ್ತು ಜ್ಞಾನಿ ಹೊರಗಡೆಯಿಂದ ನೋಡಲು ಒಂದೇ ರೀತಿ ಕಂಡರೂ ಅವನಲ್ಲಿ ಬಹಳ ವ್ಯತ್ಯಾಸವಿರುತ್ತದೆ.